ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಕುರಿತು ಹೊಸ ಅಪ್ಡೇಟ್ ರೈತರಿಗೆ ಸಿಕ್ಕಿದೆ. 1,41,000 ರೈತರ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಮೊತ್ತ ಜಮೆಯಾಗಿದೆ. ಎಕರೆಗೆ 7,000ದಿಂದ 15,000 ರೂಪಾಯಿ ಹಣ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮೆಯಾಗಿದೆ. ಬೆಳೆ ವಿಮೆಯನ್ನು ಮಾಡಿಸಿದ ರೈತರು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವ ಪ್ರತಿಯೊಂದು ಹೊಸ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಹೊಸ ವರ್ಷದಂದು ರೈತರಿಗೆ ಭರ್ಜರಿ ಕೊಡುಗೆಯಾಗಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ತಮ್ಮ ಬೆಳೆಗಳಿಗೆ ವಿಮೆಯನ್ನು ಮಾಡಿಸಿದ ರೈತರಿಗೆ ಸರ್ಕಾರ ಭರ್ಜರಿ ಸಿಹಿ ಸುದ್ದಿಯೊಂದನ್ನು ಹೊಸ ವರ್ಷಕ್ಕೆ ಕೊಟ್ಟಿದೆ. ಹೊಸ ವರ್ಷದ ಮೊದಲನೇ ವಾರದಲ್ಲಿ ಬೆಳೆ ವಿಮೆ ಪಡೆಯಲು ಅವಕಾಶವನ್ನು ಮಾಡಿಕೊಟ್ಟಿದೆ. ಹೌದು, 1,41,000ಕ್ಕಿಂತ ಹೆಚ್ಚು ರೈತರಿಗೆ ಇದೀಗ ಬೆಳೆ ವಿಮೆ ಮೊತ್ತ ಕ್ಲೇಮ್ ಆಗಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಇದರ ಬಗ್ಗೆ ಈ ಒಂದು ಮಾಹಿತಿಯನ್ನು ಸ್ಕ್ರೀನ್ ಮೇಲೂ ಕೂಡ ಇದೀಗ ನೀವು ನೋಡಿಕೊಳ್ಳಬಹುದಾಗಿದೆ. ಬರೋಬ್ಬರಿ 1 ಲಕ್ಷಕ್ಕಿಂತ ಹೆಚ್ಚು ರೈತರಿಗೆ 2023 ಹಾಗೂ 24ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಬರದಿಂದ ತತ್ತರ ಹೋಗಿರುವ ರೈತರಿಗೆ ಜಮೆಯಾಗಿದೆ. ಹೌದು, ಇದೊಂದು ಶುಭ ಸುದ್ದಿ ಎಂದು ಕೂಡ ರೈತರಿಗೆ ಹೇಳಬಹುದಾಗಿದೆ. ವಿವಿಧ ಜಿಲ್ಲೆಗಳಿಂದ ರೈತರು ಈಗ ಫಸಲ್ ಬಿಮಾ ಯೋಜನೆಯ ಲಾಭವನ್ನು ಪಡೆಯಲಿದ್ದಾರೆ. ಅತಿ ಶೀಘ್ರದಲ್ಲೇ ವಿಮಾ ಹಕ್ಕು ರೈತರಿಗೆ ಸಿಗಲಿದೆ. ಹೌದು, ವಿಮೆ ಕಂಪನಿಯಿಂದ ನೇರವಾಗಿ DBT ಮುಖಾಂತರ ವಿಮೆ ಕ್ಲೇಮ್ ಆಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ರೈತರು ತಮ್ಮ ಬೆಳೆಗಳಿಗೆ ವಿಮೆಯನ್ನು ಮಾಡಿಸಿದ್ದು ಇದೀಗ ವಿಮೆ ಮೊತ್ತ ಜಮೆಯಾಗಿದೆ. ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಕೆಲ ರೈತರಿಗೆ ಮಧ್ಯಂತರ ಬೆಳೆ ವಿಮೆ ಪರಿಹಾರ ಜಮೆಯಾಗಿದೆ. ಈಗ ಸಂಪೂರ್ಣವಾದ ಪರಿಹಾರ ಹಣವೂ ಕೂಡ ರೈತರ ಖಾತೆಗೆ ಜಮೆಯಾಗುತ್ತಿದೆ. ನಿಮಗೂ ಕೂಡ ಈಗ ಡಿಸೆಂಬರ್ ಅಂತ್ಯದ ಒಳಗಾಗಿ ಅಥವಾ ಹೊಸ ವರ್ಷದ ಮೊದಲನೇ ಒಂದು ವಾರದಲ್ಲೇ ಫಸಲ್ ಬಿಮಾ ಯೋಜನೆಯ ಮೊತ್ತ ನೇರವಾಗಿ ಜಮೆಯಾಗಲಿದೆ. ಆರ್ಥಿಕವಾಗಿ ನಷ್ಟವನ್ನು ಅನುಭವಿಸಿದ ರೈತರಿಗೆ ಇದು ತುಂಬಾನೇ ಅನುಕೂಲವಾಗಲಿದೆ. ಹಾಗೆ ಮುಂದಿನ ಒಂದು ದಿನಗಳಲ್ಲಿ ಯಾವ ಯಾವ ಜಿಲ್ಲೆಗಳ ರೈತರಿಗೆ ಇದು ಲಭ್ಯವಾಗಿದೆ ಎಂಬ ಮಾಹಿತಿಯೂ ಕೂಡ ನಿಮಗೆ ಸಿಗಲಿದೆ. ಈಗಿನ ವರದಿಯ ಪ್ರಕಾರ ಒಟ್ಟು 1,41,000ಕ್ಕಿಂತ ಹೆಚ್ಚು ರೈತರಿಗೆ ಬೆಳೆ ವಿಮೆ ಘೋಷಣೆಯಾಗಿದೆ. 7ರಿಂದ 15,000 ರೂಪಾಯಿ ಖಾತೆಗೆ ಜಮೆಯಾಗುತ್ತಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ಸುದ್ದಿಯ ಜೊತೆಗೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.